ಗ್ರಾಹಕನೇ ಪರಮೋಚ್ಚ, ಅವನಿಂದ ಮಾತ್ರವೇ ದೇಶದ ಹಣಕಾಸಿನ ವ್ಯವಸ್ಥೆ ಸುಗಮವಾಗಬಲ್ಲದು ಎಂಬುದನ್ನು ಅರ್ಥ ಮಾಡಿಕೊಂಡಿರುವ ಕರ್ನಾಟಕ ಸರ್ಕಾರವು ಕಾನೂನು ಮಾಪನ ಶಾಸ್ತ್ರ ಇಲಾಖೆಯ ಮೂಲಕ ಗ್ರಾಹಕನಿಗೆ ಸದಾ ಒಳಿತಾಗಲೆಂದು ಹಲವಾರು ಉಪಯುಕ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರಿಂದಾಗಿ ಗ್ರಾಹಕರು ತಾವು ಖರೀದಿಸುವ ಸರಕುಗಳನ್ನು ನ್ಯಾಯಯುತವಾಗಿ ಪಡೆಯಲು ಅನುಕೂಲವಾಗಿದೆ.
The legal metrology. ಕೇಂದ್ರ ಕಾಯಿದೆ ಮತ್ತು ನಿಯಮಗಳಾದ the legal metrology ಕಾಯಿದೆ 2009, the legal metrology ನಿಯಮಗಳು 2011 ಮತ್ತು the legal metrology ಪೊಟ್ಟಣ ನಿಯಮಗಳು 2011 ಹಾಗೂ ರಾಜ್ಯದ the Karnataka legal metrology ನಿಯಮ 2011ರನ್ನು ಜಾರಿಗೊಳಿಸಲಾಗಿದೆ. ಲೀಗಲ್ ಮೆಟ್ರಾಲಜಿ ನಿಯಮಗಳ ಉಲ್ಲಂಘನೆ ಪತ್ತೆಗಾಗಿ ತಪಾಸಣೆಗಳನ್ನು ನಡೆಸುವುದು, ಲೀಗಲ್ ಮೆಟ್ರಾಲಜಿ ನಿಯಮಗಳ ಉಲ್ಲಂಘನೆ ಪತ್ತೆ ಹಚ್ಚಿ ಮೊಕದ್ದಮೆಗಳನ್ನು ಹೂಡುವುದು, ಹೂಡಿದ ಮೊಕದ್ದಮೆಗೆ ಅಭಿಸಂಧಾನ ಮಾಡಿ ಶುಲ್ಕ ಸಂಗ್ರಹಣೆ ಮಾಡುವುದು, ಅಭಿಸಂಧಾನವಾಗದಿದ್ದ ಪಕ್ಷದಲ್ಲಿ ನ್ಯಾಯಾಂಗ ಪ್ರಕ್ರಿಯೆ ನಡೆಸುವುದು ಹಾಗೂ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುವುದು ಇಲಾಖೆಯ ಆದ್ಯ ಕರ್ತವ್ಯವಾಗಿರುತ್ತದೆ. ಇಲಾಖೆಯ ಕಾಯಿದೆ ಮತ್ತು ನಿಯಮಗಳನ್ನು ಸಮಗ್ರವಾಗಿ ಜಾರಿಗೊಳಿಸಲು ಮತ್ತು ಗ್ರಾಹಕರು ಸಲ್ಲಿಸುವ ದೂರುಗಳನ್ನು ಶೀಘ್ರವಾಗಿ ಪರಿಹರಿಸಲು ಇಲಾಖೆಯ ಕ್ಷೇತ್ರಾಧಿಕಾರಿಗಳ ಕಚೇರಿ ಕೆಲಸ ಕಾರ್ಯಗಳಿಗೆ ಅವಶ್ಯಕವಾಗಿರುವ 16 ಹೊಸ ಗ್ರಾಹಕ ರಕ್ಷಕ ವಾಹನಗಳಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ.